Welcome back to my channel friends. ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ, ಚಾರ್ವಿಕ್ ನಾವು ಹೋಗಿ ನೋಡೋದು, ಅವನಿಗೆ ಸರ್ಪ್ರೈಸ್ ಮಾಡೋದು. ಒಂದು 15, 16, 17 ಡೇಸ್ ಆಗಿಬಿಟ್ಟಿದೆ, ಒಂದು ಆಲ್ಮೋಸ್ಟ್ 15 ಡೇಸ್ ಮೇಲೆ ಆಗಿಬಿಟ್ಟಿದೆ. ಅವನ್ನ ನೋಡಿ ತುಂಬ ದಿವಸ ಆಯಿತು. ನಾನೇನು ವೀಡಿಯೋ ಕಾಲಲ್ಲಿ ನೋಡ್ತಿರ್ತೀನಿ. ಅವರಪ್ಪ ನನ್ನ ಮಗನ ನೋಡಬೇಕು ಅಂತ ಅಳ್ತಾಯಿದ್ರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ ನೋಡೋದಕ್ಕೋಸ್ಕರ ತುಮಕೂರಿಗೆ. ಅವನಿಗೆ ಗೊತ್ತಿಲ್ಲ, ಇನ್ನೂ ಅಷ್ಟು ಗೊತ್ತಾಗಲ್ಲ. ಅಪ್ಪ ಅಮ್ಮ ಬರ್ತಾರೆ ಅಂತ ಅಂದ್ರೂ ಅವನಿಗೇನಿದ್ರು ಆಟ ಆಟ, ಆಚೆಗೆ ಹೋಗು ತಿರುಗು ಅಷ್ಟೇ, ಏನಾದ್ರು ತೀಟೆ ಮಾಡು ಅಂತ ಅಂದ್ಬಿಟ್ಟು ನಾನೆಲ್ಲ ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಹಾಗೆ ದೇವ್ರ ಪೂಜೆ ಮುಗಿಸಿದ್ದೀನಿ. ಈಗ ಅವರೆಕಾಳು ಹಾಕಿ ಪಲಾವ್ ಮಾಡಿದ್ದೀನಿ. ಅವರೆಕಾಳು ಪಲಾವು ಹೇಗಿದೆ ನೋಡಬೇಕು, ತಿನ್ನಬೇಕು. <laughs> ತುಂಬ ವರ್ಷ ಆಯಿತು, ಆಲ್ಮೋಸ್ಟ್ 1.5 ಇಯರ್ ಆಯಿತು ಅವರೆಕಾಳೆಲ್ಲ ಜಾಸ್ತಿ ಸ್ವಲ್ಪ ತಿಂದು. ಹಾಗಾಗಿ ಅವರೆಕಾಳು ಹಾಕಿ ಪಲಾವ್ ಮಾಡಿದ್ದೀನಿ. ಈಗ ಅದನ್ನು ತಿಂದು ಆಮೇಲೆ ಹೊರಡೋದು. ಇಲ್ಲಿ ಅಮ್ಮಂಗೋಸ್ಕರ ಪುಳಿಯೋಗರೆ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಳಿಯೋಗರೆ ಗೊಜ್ಜು ನಾನು ಇನ್ನೂ ಮಾಡಿಲ್ಲ, ಅಂದರೆ ಪುಳಿಯೋಗರೆ ಮಾಡಿಲ್ಲ, ಅನ್ನಕ್ಕೆ ಎಲ್ಲ ಕಲಿಸ್ಬಿಟ್ಟು ಆ ಥರ ತಿಂದಿಲ್ಲ. ಹೇಗೆ ಬರುತ್ತೆ ನೋಡಬೇಕು ಮನೇಲಿ ಮಾಡಿದಾಗ. ಹಾಗೇ ಇಲ್ಲಿ ಅನ್ನ ಹಾಕ್ಕೊಂಬಂದೆ, ಅವರೆಕಾಳು ಪಲಾವು, ಸ್ವಲ್ಪ ಮೊಸರು ಬಜ್ಜಿ ಮಾಡೋಣ ಅಂದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇದೇ ಮಾಡಿದ್ದೀನಿ. ಸಾಕತ್ತು, ಮೊಸರು ಪ್ಯಾಕೆಟ್ ಖಾಲಿ ಮಾಡಿದರೆ ಸಾಕು ಅಂದ್ಬಿಟ್ಟು. ಅವರೆಕಾಳು ಪಲಾವ್, ಗ್ರೀನ್ ಅವರೆಕಾಳು ಪಲಾವ್. ನಾವು ಮನೆಯಿಂದ ಎಲ್ಲ ತಿಂಡಿ ಮುಗಿಸ್ಕೊಂಡು ಹೊರಟು ಮೆಟ್ರೋ ಹಿಡಿದು ಅದಾದಮೇಲೆ ಬಸ್ ಹಿಡಿದು ತುಮಕೂರಿಗೆ ತಲುಪಿದ್ವಿ. ಅಲ್ಲಿ ಅಪ್ಪ ಬಂದಿದ್ದರು ನಮ್ಮನ್ನ ಪಿಕ್ ಮಾಡ್ಕೊಳ್ಳೋಕ್ಕೋಸ್ಕರ. ಸೊ ಕಾರಲ್ಲಿ ಹೋಗ್ತಿದ್ದೀವಿ. ನಾನು ಮತ್ತು ರಾಘು ವೆರಿ ಮಚ್ ಎಕ್ಸೈಟೆಡ್ ಚಾರುನ ನೋಡೋದಕ್ಕೆ. ತುಂಬ ದಿವಸನೇ ಆಗೋಯ್ತು ಅನ್ನೋದು ಬಿಟ್ಟಿದ್ದು, ಇದೇ ಫಸ್ಟ್ ಟೈಮ್ ಜಾಸ್ತಿ ದಿವಸ ಅಂತ ಅಂದರೆ. ಫಸ್ಟೆಲ್ಲ ಒಂದು ವಾರ ಎರಡು ವಾರ ಅಷ್ಟೇ, ಈಗ 2 ವಾರಕ್ಕಿಂತ ಜಾಸ್ತಿನೇ ಆಗೋಗಿದೆ. ನೋಡಬೇಕು ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ, ನೋಡೋಣ ಬನ್ನಿ. ನೋಡ್ಕೊಂಡು ಓ ಚಾರ್ವಿಕ್, ಯಾರಿದು? ಯಾರಿದು ಒಂಗರಿ? ಯಾರದು? ಯಾರವರು? ಯಾರೂ ಇಲ್ಲ, ನಾನೊಬ್ಬಳೇ ಬಂದಿದ್ದು. ಯಾರು ನಾನು? ಹಾಂ, ಜಿಯ ಕುಡಿಬೇಕಾ?
ಹಾಂ, ಯಾರು ನಾನು? ಯಾರು ನಾನು? ಹಾಂ, ಯಾರು ನಾನು? ಯಾರು ನಾನು? ಯಾರು ನಾನು? ಯಾರು ಚಾರಿ ಅದು?
Hi-fi hi-fi.
ನನಗೆ ಮೊಮ್ಮಗೆ ಮೊಮ್ಮಗೆ ಹೈಫೈ. ಏನು ಯೋಚನೆ ಮಾಡ್ತಿದ್ಯಾ ಚಾರ್ವಿಕ್?
ಪಚ್ಚಿ ಪಚ್ಚಿ.
ಮಕ ಮೂಗು ಎಲ್ಲ ಕೆಂಪಾಗೋಗಿದೆ ಬಂಗಾರಿದು ನೆಗಡಿಗೆ. ಹಾಂ, ಕಾಯಲ್ಲ ಚಿನ್ನಿ. ಹಾಂ, ಓಹ್, ಕೈ ಕಟ್ಕೊಂಡು ಯಾವ ಪೋಸ್ ಕೊಡ್ತಾನಪ್ಪ ಚಾರ್ವಿಕು. ಹಾಂ, ಬಾ ಮಮ್ಮ ಹತ್ರ ಬಾ. ಅಯ್ಯೋ, ದೊಡ್ಡ ಬಂಗಾರಿ. 15 ದಿವಸಕ್ಕೆ. ಹ್ಞೂ. ಹ್ಞೂ,
ಏನಪ್ಪ?
ಅವನೇ ತುಳ್ಕೊಬಂದ.
ಯಾರು?
ಯಾರು ಚಾರ್ವಿಕ್ ಅದು?
ನಿನ್ನೆ ಅದು ಒಳಗಡೆ ಇತ್ತಾನೆ, ಎಲ್ಲ ಕಿತ್ಕೊಂಡು ಬರ್ತಾ ಇದೆ.
ನಂಗೂ ನೋಡಿ ಆಶ್ಚರ್ಯ ಆಗ್ತಾಯಿತ್ತು. ಸೈಕಲ್ ಒಂದು ತುಳಿ ಅಲ್ಲಿ ಎಷ್ಟು ತುಳ್ಸಕ್ಕೆ ಮಾಡಿದ್ರು ತುಳಿಯೋದೇ ಇಲ್ಲ ಅಂತಾನೆ.
ತುಳಿತಾನೆ ತುಳಿತಾನೆ, ಎಲ್ಲ ಹೋಗ್ಬೇಕಾದ್ರೆ ಅಡ್ಡಿ ಹಿಡಿತಾನೆ.
ಹಾಂ, ಅದೆಲ್ಲ ಫಸ್ಟಿಂದನೂ ಮಾಡ್ತಾನೆ.
ತಪ್ಪಿಸ್ಬಿಟ್ಟು ಹೋಗ್ಬೋದು, ಬಲೆ ಕಷ್ಟ ಬರ್ತಾನೆ. ಸ್ವಲ್ಪ ಸುಳ್ಳು ಗೊತ್ತಾಗುತ್ತೆ ಅಂದ್ರೆ ದಪ್ಪ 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 ಬಿಟ್ಬಿಡ್ತಾನೆ ಬಾಗಿಲು ಅಲ್ಲಪ್ಪ.
ಏನು ಚಾರು?
ಕಾಲು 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 ಕಾಲು. ಹಾಂ.
ತುಳಿ ಸೈಕಲ್. ಯಾಕೆ ತಲೆಗೆ ಹೊಡ್ಕೊಳ್ಳೋದೆಲ್ಲ ಅದಕ್ಕೂ ಮರ್ತೋಗ್ಬಿಟ್ರೆ?
ಏನೋ ಇದು ಮಾಡ್ತಾನೆ. ಸಾಕು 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 ಸಾಕು. ಏನಪ್ಪ?
ಬಾ, ಏನು ಅವ ಎತ್ಕೊಂಡಾಯ್ತು ಬಾ.
ಎಲ್ಲ ಹೊಡಿತಾ ಇರೋದು, ಬಿಸಾಕ್ತಾ ಇರೋದೆ.
ತಿರ್ಕೊ ತಿರ್ಕೊ.
ಬಿದ್ದೋಯ್ತಿ ಅಷ್ಟೇ ನಿನ್ನ ಬಗ್ಗಕ್ಕೋದ್ರೆ. ಏ, ಟಿವಿಗೆ ಹೊಡೆದ್ಬಿಟ್ಟಿಯ, ಬಾರ ಈ ಕಡೆಗೆ. ಝುಡಿಯೋಗೆ ಹೋಗಿದ್ವಿ ಹೊಸ ವರ್ಷಕ್ಕೆ, ಮತ್ತು ಚಳಿಗಾಲ ಬೇರೆ ಇದೆಲ್ಲ, ಫುಲ್ ಸ್ವಲ್ಪ ಪ್ಯಾಂಟ್ಸು, ಸ್ವೆಟ್ ಶರ್ಟ್ಸ್ ಆ ಥರದ್ದೆಲ್ಲ ಚಾರ್ವಿಕಿಗೆ ಒಂದಷ್ಟು ಬಟ್ಟೆಗಳು ತೊಗೊಬಂದ್ವಿ ನಾನು ಅಮ್ಮ. ನಾನು ಒಂದು ಬಟ್ಟೆ ತೊಗೊಂಡೆ, ತುಂಬ ಚೆನ್ನಾಗಿತ್ತು, ನ್ಯೂ ಇಯರ್ಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನೈಟೆಲ್ಲ ಆಯಿತು. ಇದು ನೆಕ್ಸ್ಟ್ ಡೇ ಊಟ ಮಾಡ್ಕೊಂಡು ಚಪಾತಿ ಉಸ್ಲಿ ಮಾಡಿದರು. ಖುಷ್ಬುಗೂ ಚಪಾತಿ ಉಸ್ಲಿ ಎಲ್ಲ ಕಟ್ಟಿದ್ದಾರೆ. ಅವಳು ಬೇಕು ನನಗೆ ಅಮ್ಮ ಮಾಡಿದ್ದು ಅಂತ ಅಂದ್ಲು. ಸೊ ಹಾಗಾಗಿ ಅದನ್ನು ಎಲ್ಲ ಕಟ್ಟಿ, ನಾನು ಅವರೆಕಾಯಿ ಎಲ್ಲ ಪಪ್ಪ ತಂದಿದ್ದರು, ಅದನ್ನೆಲ್ಲ ಬಿಡಿಸಿ ಎಲ್ಲ ಒಂದು ಬಾಕ್ಸಿಗೆಲ್ಲ ಹಾಕ್ಕೊಂಡಿದ್ದೆ. ಅದನ್ನೆಲ್ಲ ಅಮ್ಮ ಎತ್ತಿಕ್ತಾ ಇದ್ದಾರೆ ಇವಾಗ ತೊಗೊಂಡೋಗೋದಕ್ಕೆ.
ನಮ್ಮಮ್ಮ ಎಲ್ಲ ಕಡಲೆಕಾಯಿ, ಗೆಣಸು, ನಮ್ಮಪ್ಪ ಅವರೆಕಾಳು, ಅವರೆಕಾಯಿ ಮತ್ತು ಏನದು ಬಟಾಣಿ ಎಲ್ಲ ತಂದಿದ್ರು. ಅದನ್ನೆಲ್ಲ ಬಿಡಿಸ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ನಮ್ಮಮ್ಮ ಅದೇನೋ ಅಂತಾರೆ. ಚಾರ್ವಿಕಿಗೆ ಈಗ ಪೋಲಿಯೋ ಡ್ರಾಪ್ಸ್ ಹಾಕ್ಸೋಕ್ಕೆ ಕಳಿಸಿದ್ದೀನಿ. ನಮ್ಮ ಮನೆಯವರು ಮತ್ತು ನಮ್ಮಪ್ಪ ಇಬ್ಬರು ಕರ್ಕೊಂಡು ಹೋಗಿದ್ದಾರೆ, ಹಾಕಿಸ್ಕೊಂಬರ್ತಾರೆ. ಆಮೇಲೆ ನಾನು ಮತ್ತು ರಾಘು ಇಬ್ಬರು ಹೊರಡ್ತೀವಿ. ಈಗ ಚಾರ್ವಿಕ್ನ ಕಣ್ ತಪ್ಪಿಸಿ ಹೋಗೋದೇ ಇರೋದು, ಏನು ಮಾಡ್ತೀವ ನೋಡಬೇಕು. ನಾವು ಹೊರಟಾಗ ಸ್ವಲ್ಪ ಅತ್ತ ನಾವು ಕರ್ಕೊಂಡೋಗೋಣ ಅಂತಲೇ ಇದ್ವಿ. ಬಟ್ ಅಪ್ಪ ಇಲ್ಲ, ನಾನೇ ಹೊಸ ವರ್ಷಕ್ಕೆ ಕರ್ಕೊಂಬರ್ತೀನಿ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾವು ಬೆಂಗಳೂರಿಗೆ ಹೊರಟು ಬಂದ್ವಿ. ನಮ್ಮಪ್ಪ ಅವ್ರಿಗೂ ಅವನಿಗೂ ಮನೆ ಹೊರಟೋದ್ರೆ ಬಿಕೋ ಅನ್ನತ್ತೆ ಅಂತ ಅಂದ್ಬಿಟ್ಟು ಹೊಸ ವರ್ಷಕ್ಕೆ ಸ್ಕೂಲಿಗೆ ಸೇರ್ಸೋಣ ಅಂತ ಅಂದ್ಬಿಟ್ಟು ಆವಾಗೇ ಕರ್ಕೊಂಬರ್ತೀನಿ, ನೀವು ಇವಾಗ ಹೊರಡ್ರಿ, ಇವಾಗ ಒಂದು ಸ್ವಲ್ಪ ಕೆಮ್ಮು ನೆಗಡಿ ಕಮ್ಮಿ ಆಗಿದೆಯಲ್ಲ ಪರವಾಗಿಲ್ಲ ಅಂತ ಅಂದರು. ಸೊ ಹಾಗಾಗಿ ಅವ್ರಿಗೂ ಪಾಪ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಇನ್ನೇನು ಬರ್ತಾರಲ್ಲ ಇನ್ನೊಂದು 2 ವೀಕ್ಸ್ಗೆಲ್ಲ ಅಂದ್ಬಿಟ್ಟು ನಾವು ಹಾಗೆ ಬೆಂಗಳೂರಿಗೆ ಹೊರಟು ಬಂದ್ವಿ. ಸೊ ಇದಾಗಿತ್ತು ನನ್ನ ವ್ಲಾಗ್.